ಭಾರತ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನದ ಶುಭಾಶಯಗಳು. ಈ ದಿನ ಮಾನ್ಯ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಧು ಬಂಗಾರಪ್ಪನವರಿಗೆ ಮಾದಿಗ ದಂಡೋರ ಮತ್ತು ಇತರೆ ಎಲ್ಲ ಉಪಜಾತಿಗಳ ಸಂಘಟನೆ ಮುಖಾಂತರ ಈ ದಿನ ಒಳ ಮೀಸಲಾತಿಗಾಗಿ ಮನವಿಯನ್ನ ನೀಡಿದ್ದೇವೆ. ಕಳೆದ ಮೂವತ್ತೈದು ವರ್ಷಗಳಿಂದ ದಂಡೋರ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದೆ ಒಳ ಮೀಸಲಾತಿಗಾಗಿ. ಆದರೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಈ ಹೋರಾಟ ನಿಂತಿಲ್ಲ. ಹಾಗಾಗಿ ಈ ಹೋರಾಟಕ್ಕೆ ಕೂಡಲೇ ಸದನದಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ಈ ಮೂಲಕ ಮಧು ಬಂಗಾರಪ್ಪ ಅವರಿಗೆ, ಸಚಿವರಿಗೆ ಆಗ್ರಹ ಮಾಡಿದ್ದೇವೆ. ಹಾಗೂ ಸದನದಲ್ಲಿ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅವರು ಸ- ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹದಿನಾರನೇ ಹತ್ತೊಂಬತ್ತನೇ ತಾರೀಕಿಗೆ ಸದನದಲ್ಲಿ ಮಾತಾಡ್ತೀನಿ ನಾನು ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ನ್ಯಾಯಮೂರ್ತಿ ಸ- ನಾಗಮೋಹನ್ ದಾಸ್ ಅವರ ವರದಿ ಯಥಾವತ್ತಾಗಿ ಜಾರಿ ಆಗುತ್ತೆ ಅನ್ನೋ ಆಶಾಭಾವನೆಯಿಂದ ಇದ್ದೇವೆ. ಕರ್ನಾಟಕ ಮಾದಿಗ ದಂಡೋರ ಮೂರ್ತಿ ಅಂತೇಳಿ ನಮಸ್ಕಾರ.
ನಾಡಿನ ಸಮಸ್ತ ಕನ್ನಡಿಗರಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹಾಗೆಯೇ ಇಂದು ಬೆಳಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರಿಗೆ ಜಿಲ್ಲಾ ಮಾದಿಗ ದಂಡೋರ ಹಾಗೂ ಜಿಲ್ಲಾ ಆದಿಜಾಂಬವ ಸಂಘದ ವತಿಯಿಂದ ಒಳ ಮೀಸಲಾತಿ, ಪರಿಶಿಷ್ಟ ಒಳ ಮೀಸಲಾತಿ ವಿಚಾರವಾಗಿ ಶೀಘ್ರವಾಗಿ ನಾಗಮೋಹನ್ ದಾಸ್ ವರದಿಯಲ್ಲಿರ್ತಕ್ಕಂಥ ಅಂಶಗಳನ್ನು ಪರಿಗಣಿಸಿ ಜಾರಿ ಆಗಬೇಕು ಅಂತ ಹೇಳಿ ಕೇಳಿದ್ವಿ. ಇದರಿಂದ ಇದನ್ನ ತಡ ಮಾಡಿದ್ರೆ, ವಿಳಂಬ ಮಾಡಿದ್ರೆ ಎಷ್ಟೋ ಜನ ಅರ್ಹ ನಿರುದ್ಯೋಗ ಅರ್ಹ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗ್ಬಿಡ್ತಾರೆ. ಅವರು ಅವ್ರ ವಯಸ್ಸು ಮೀರ್ತಾ ಇದೆ. ದಯವಿಟ್ಟು ಇದನ್ನ ಶೀಘ್ರವಾಗಿ ಜಾರಿ ಮಾಡ್ರಿ. ಇದಲ್ಲದೆ ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿನಲ್ಲಿ ಪರಿಶಿಷ್ಟರಲ್ಲಿರ್ತಕ್ಕಂಥ ಅತಿ ಸಣ್ಣ ಸಣ್ಣ ಕೋಮುಗಳನ್ನು ಸಹ ಅವರು ಪರಿಗಣಿಸಿದ್ದಾರೆ. ಅವರೆಲ್ಲರಿಗೂ ನ್ಯಾಯ ಸಿಗುತ್ತೆ. ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೂ ಯಾವುದೇ ಒಂದು ಸವಲತ್ತುಗಳು ಸಿಗತಕ್ಕಂಥ, ಸವಲತ್ತಿಂದ ವಂಚಿತರಾಗಿರ್ತಕ್ಕಂಥ ಸಮುದಾಯಗಳು ಸಹ ಇದರಿಂದ ಬೆಳಕು ಕಾಣ್ತಾರೆ. ಅವರೆಲ್ಲರೂ ಸ್ವಾವಲಂಬಿಗಳ ಬದುಕೋದಕ್ಕೆ ಆಸೆ ಆಗುತ್ತೆ. ಆದ್ರಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಸಮಾಜದಲ್ಲಿ ನಾವು ಸಹ ಸ್ವಾಭಿಮಾನದಿಂದ ಬದುಕೋದಕ್ಕೆ ಆ, ಸಹಕಾರಿಯಾಗುತ್ತೆ ಅಂತ ಹೇಳಿ ಅಂಶವನ್ನು ತಿಳಿಸ್ತಾ, ಶೀಘ್ರ ಜಾರಿ ಆಗಲಿ ಅಂತ ಹೇಳಿ ನಾವು ಅವ್ರು ಕೋರ್ಕೊಂಡಿದ್ದೀವಿ. ಮ- ಸನ್ಮಾನ್ಯ ಸಚಿವರು ಸಹ ಇದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನಾನು ಅಣ್ಣಪ್ಪ ಆಯನೂರು ಕೋಟೆ ಅಂತ ಹೇಳಿ, ಶಿವಮೊಗ್ಗ ಜಿಲ್ಲಾ ಆದಿಜಾಂಬವ ಸಂಘದ ಅಧ್ಯಕ್ಷ.